ನಭಾ ಜ್ಯುವೆಲರ್ಸ್ನೆದುರು ಬಂದು ನಿಂತ ಕಾರಿನಿಂದ ಹೊರಬರಲು ಪ್ಯಾರಾಂಬುಲೇಟರ್ ಒಲ್ಲೆ ಎನ್ನುತ್ತಿತ್ತು. ಅದನ್ನು ನೋಡಿದ ಚಿನ್ನದಂಗಡಿಯ ಬಾಗಿಲಲ್ಲಿ ನಿಂತ ಗೂರ್ಖ ಸಹಾಯ ಮಾಡಿ ಒಳಕರೆದುಕೊಂಡು ಹೋದರೆ, ಸ್ವತಃ ಅಂಗಡಿಯ ಮಾಲೀಕ ಶ್ರೀನಿವಾಸ್ ಉಡುಪರೆ ಒಳಬಂದಿದ್ದ ಮಹಿಳೆಯರಿಗೆ ಸಹಾಯ ಮಾಡಲು ನಿಂತಿದ್ದರು. ಲಕ್ಷ ಬೆಲೆ ಬಾಳುವ ಆಭರಣಗಳನ್ನು ಹೊತ್ತಿದ್ದ ಅಂಗಡಿಗೆ ಏಳು ಸುತ್ತಿನ ಕೋಟೆಯಂತೆ ಸಿಸಿ ಕ್ಯಾಮೆರಾಗಳು, ಬಂದೂಕು ಹಿಡಿದ ಕಾವಲುಗಾರರು ನಿಂತಿದ್ದರು. ಹವಾನಿಯಂತ್ರಿತ ಅಂಗಡಿಯಲ್ಲಿ ಕಿನ್ನರ ಲೋಕವೇ ತೆರೆದುಕೊಂಡಿತ್ತು. ಇಂತಹ ವೈಭವದ ಸುರಕ್ಷಾ ಆಧುನಿಕ ಅಂಗಡಿಯಲ್ಲೇ ಕಳುವಾಗಿತ್ತು. ಅದು ಎಲ್ಲರೆದುರೇ. ಹೇಗೆ ಅಂತ ತಿಳಿಯೋಕೆ ಕೇಳಿ Pyarambuletarinalli papa, ನಿಮ್ಮ harivubooks ಯೂಟ್ಯೂಬ್ ಮತ್ತು ಸ್ಪಾಟಿಫೈನಲ್ಲಿ ಉಚಿತವಾಗಿ ಇದೇ ಬುಧವಾರ ಸಂಜೆ ಆರು ಗಂಟೆಗೆ.